ಆಕಾಶವಾಣಿ ಮಡಿಕೇರಿ.
arebhashe aisiri, arebhashe aisiri, ಭಾಷೆ ಸಂಸ್ಕೃತಿ ಸಾಹಿತ್ಯಕ್ಕೆ ಗರಿ, ಭಾಷೆ ಸಂಸ್ಕೃತಿ ಸಾಹಿತ್ಯಕ್ಕೆ ಗರಿ.
ಕಾರ್ಯಕ್ರಮ arebhashe ಐಸಿರಿ. ಪ್ರಾಯೋಜಕರು karnataka arebhashe ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿ, ಮಡಿಕೇರಿ.
ಸುರುಳಿ ಕೇಳ್ನೋ ಬಾರಿಯಂಡ ಜೋಯಪ್ಪ ಅವರ ಬದುಕಿನ ಸಂಗತಿ. ಇದರ್ಲಿ ಚಾಳಿ.
ಈ ಚಾಳಿ ತಿಳಿದುಟ್ಟಲ್ಲ, ಅದು ಯಾಗ ಎಲ್ಲಿ ಹೆಂಗೆ ಸುರಾದೆ ಅಂತ ಹೇಳಿಕಾದ್ಲೆ. ಕೆಲವಕ್ಕೆ ಕೆಲವು ಚಾಳಿಗ ಮನೆಯಿಂದೇ ಸುರಾದೆ, ಮತ್ತೆ ಕೆಲವಕ್ಕೆ ಕೂಟವರಿಂದ ಆದೆ. ನೋಡಿಕಲಿ ಮಾಡಿ ತಿಳಿಯುತ್ತೆ ಹೇಳುವಂಗೆ. ಮನೆಯಲ್ಲಿ ಅಪ್ಪ ಹೊರಗೆ ಕುದ್ದುಕೊಂಡು ಮಂಗನ ಕಲೆ, ಬೀಡಿ ಹೊಸಕಾಗಿತ್ತು, ಅಡಿಗೆ ಒಲೆಯಿಂದ ಕಿಚ್ಚಿನ ಕೊಳ್ಳಿ ತಕ್ಕಂಡು ಬಾನೆ ಅಂತ ಹೇಳಿದೆ. ಮಂಗ ಕಿಚ್ಚಿನ ಕೊಳ್ಳಿನ ತಂದು ಕೊಟ್ಟದೆ. ಆದರೆ ಆ ಕೊಳ್ಳಿಲಿದ್ದ ಕಿಚ್ಚು ಕೆಟ್ಟು ಹೋಗಿದ್ದದೆ. ಬಾಳೆ ಮರ, ನೊಗ ಮರ ಈ ಥರದ ಮರದ ಸೌದೆಲಿ ಕೆಂಡ ನಿಲ್ಲುವುದಿಲ್ಲ. ಅಪ್ಪ ಇನ್ನೊಮ್ಮೆ ಕಿಚ್ಚಿನ ಕೊಳ್ಳಿ ತಾಕೆ ಹೇಳ್ದೆ. ಹೈದ ಹಂಗೆ ಮಾಡ್ದೆ. ಅಪ್ಪ ಬೀಡಿ ಓಸಿಕೊಂಡು ಸೇದಿದೆ. ಇನ್ನೊಂದಿನ ಮಂಗಂಗೆ ಕೊಳ್ಳಿ ತಾಕೆ ಹೇಳ್ದೆ. ಮಂಗ ಕೊಳ್ಳಿ ತಂದದೆ. ಆಗಳು ಕಿಚ್ಚು ಕೆಟ್ಟು ಹೋದೆ. ಮಂಗ ಹಿಟ್ಟಿನ ಸೆಟ್ಟುಗಲ್ಲಿ ಕೆಂಡ ತಂದು ಕೊಟ್ಟದೆ. ಮತ್ತೊಮ್ಮೆ ಇಕ್ಕಳಲ್ಲಿ ಸೆಕ್ಸಿಕೊಂಡು ಬಂದು ಕೊಟ್ಟದೆ. ಅಡಿಗೆ ಮನೆಯಿಂದ ಬಾಡೆಗೆ ಬಂದೆತ್ತಕನ ಇಕ್ಕಳಂದ ಕೆಂಡ ಬಿಟ್ಟು ಹೋದೆ. ಕೆಂಡ ಬಿದ್ದಾಕನ ಎರಡು ಮೂರು ಚೂರಾದೆ. ಕಿಚ್ಚು ಕೆಟ್ಟು ಹೋದೆ. ಈ ಕಷ್ಟ ನೋಡಿದ ಅಪ್ಪ ಮಂಗನ ಕೈಲೇ ಬೀಡಿ ಕೊಟ್ಟು ಒಲೆಂದಲೇ ಹೋಸಿಕೊಂಡು ಬಾಮನೆ ಅಂತ ಹೇಳಿದೆ. ಮಂಗ ಹೋಸಿಕೊಂಡು ಬಂದದೆ. ಆದರೆ ಆ ಬೀಡಿನ ಅಪ್ಪನ ಕೈಗೆ ಕೊಡಕನ ಕೆಟ್ಟು ಹೋಗಿದ್ದದೆ. ಮಂಗ ಪುನಃ ಆ ಬೀಡಿನ ತಕೊಂಡು ಹೋದೆ. ಬೀಡಿ ಹೋಸಿಕೊಂಡು ತಾನೇ ಒಂದು ಧಮ್ ಎಳ್ಕೊಂಡು ಬೀಡಿ ಕೆಡದಂಗೆ ತಂದ ಅಪ್ಪಂಗೆ ಕೊಟ್ಟದೆ. ಅದ್ದ ತಕಣಿ. ಅಲ್ಲಿಂದ ಮುಂದೆ ಮಂಗನ ಚಾಳಿ ಸುರಾದೆ. ಇಂದು ಒಂದು ಧಮ್, ನಾಳೆ ಎರಡು ಧಮ್, ಇನ್ನೊಂದಿನ ಇಡೀ ಬೀಡಿ ಅವನಿಗೆ ಬೇಕಾದೆ. ಹೆಂಗೂ ಬೀಡಿ ಕಟ್ಟಲಿರುವ ಬೀಡಿಗಳ ಅಪ್ಪ ಲೆಕ್ಕ ಹಾಕುದಿಲ್ಲಲ್ಲ, ಹಂಗಾಗಿ ಕಟ್ಟಿಂದ ಒಂದೊಂದೇ ಬೀಡಿನ ಮಂಗ ಕದೆಯಕ್ಕೆ ಶುರು ಮಾಡಿದೆ. ಮಂಗ ಬೆಳೆದಂಗೆ ದೊಡ್ಡವ ಆತಿದ್ದಂಗೆ ತಾನೇ ಅಂಗಡಿಯಿಂದ ಬೀಡಿ ತಕೊಂಡದೆ. ದಿನಕ್ಕೆ ಎರಡು ಸೆತ್ತಿದ್ದ ಹೈದಂಗೆ ಕಡೆ ಕಡೆಗೆ ಅರ್ಧ ಕಟ್ಟು ಮತ್ತೆ ಇಡೀ ಕಟ್ಟು ಬೇಕಾದೆ. ದಿನ ಹೋತಿದ್ದಂಗೆ ಅಪ್ಪಂಗೆ ಬೀಡಿ ಇಲ್ಲದ ಸ್ಥಿತಿ ಬಂದದೆ. ಮಂಗ ಯಾರನ್ನೂ ಲೆಕ್ಕಕ್ಕಿಲ್ಲದಂಗೆ ಅಂಗಳಲ್ಲಿ ನಿಂತುಕೊಂಡು ಸೇದಿಕೆ ಶುರು ಮಾಡಿದೆ. ಆಗ ಅಪ್ಪ, ಏ ಎಲ್ಲ ಸೇದಬೇಡನೆ, ನಂಗೂ ಒಂದು ದಮ್ ಕೊಡುತ್ತಾ ಬೇಡಿಕೊಂಡದೆ. ಎಷ್ಟೋ ಕಡೆ ಕಣ್ಣು ಮುಂದೆ ಓಡಾಡಿಕೊಂಡಿದ್ದ ಮಕ್ಕ ದೊಡ್ಡವುಗಳೋ ಅವು ಎಂತಾರು ಹೇಳುವ ತಿಳುವಂಥ ಹೆದರಿಕೆ, ಗೌರವ ಇಲ್ಲದಂಗೆ ತಮ್ಮ ಗೌರವನೇ ಕಳ್ಕೊಂಡವೆ. ಇನ್ನು ಕಳ್ಳು ಕುಡಿಯುವ ಚಟ ಹೇಳದೆ ಬೇಡ.
ಬೈನೆ ಕಳ್ಳು ಇರಕನ ಅಪ್ಪ ಒಂದು ಕುಪ್ಪಿ ಕೊಟ್ಟು ಬೆಳಿಗ್ಗೆ ಮಂಗನ ಬೈನೆ ಬುಡಕ್ಕೆ ಕಳಿಸಿದೆ. ಕಳ್ಳು ಇಳಿಸವ ಬೆಳಿಗ್ಗೆ ಆರು ಆರೂವರೆಗೆಲ್ಲ ಬೈನೆ ಮರದ ಕೊಡಿಯಲ್ಲಿದ್ದದೆ. ಅವ ಮಡಿಕೆ ಕೋಸಿಕೊಂಡು ಇಳ್ದಂಗೆ ಈ ಹೈದ ಕುಪ್ಪಿನ ಕೊಟ್ಟದೆ. ಅವ ಕುಪ್ಪಿಗೆ ಕಳ್ಳು ತುಂಬಿಸಿಕೊಟ್ಟ ಮೇಲೆ ಈ ಹೈದಂಗೆ ಒಂದು ಚಿಪ್ಪಿ ಕಳ್ಳು ಹೊಯ್ದು ಕುಡಿಯೋಕೆ ಕೊಟ್ಟದೆ. ಆ ಚಿಪ್ಪಿ ಸಣ್ಣ ಚಿಪ್ಪಿ ಮನೆ ಅಲ್ಲ, ಒಮ್ಮೆ ಕುಡಿದರೆ ಹೊಟ್ಟೆ ತುಂಬಕು ಅಂಥ ಚಿಪ್ಪಿ. ಯಾರೇ ಹೋದರೂ ಒಂದು ಚಿಪ್ಪಿ ಕಳ್ಳು ಪುಕ್ಸಟೆ ಸಿಕ್ತಿತ್ತು. ಕಳ್ಳು ಕುಡಿಯಕನ ಮಡೆಗಿಡೆ ಮನೆ ಲೆಕ್ಕಕ್ಕಿಲ್ಲ. ಆ ಮರಲಿ ಕಳ್ಳು ಬತ್ತುವ ಮುಟ್ಟ ಅದೇ ಆ ಒಂದೇ ಚಿಪ್ಪಿ ಅಲ್ಲಿ ಶಾಶ್ವತವಾಗಿ ಇರ್ತಿತ್ತು. ಹೀಗೆ ಒಂದು ಕುಪ್ಪಿ ಕಳ್ಳು ತಾಕೆ ಹೋದ ಹೈದಂಗೆ ಒಂದು ಚಿಪ್ಪಿ ಕಳ್ಳು ಸಿಕ್ತಿತ್ತಲ್ಲ, ಹಾಗಾಗಿ ಅಪ್ಪನನ್ನೇ ಅಪ್ಪ ಕಳ್ಳು ತಾಕೆ ಹೋಕ ಅಂತ ಕೇಳಿದೆ. ಇಂದು ಈ ಬೈನೆ ಮರ, ನಾಳೆ ಆ ಬೈನೆ ಮರ ಬುಡಕ್ಕೆ ಹೋತಿದ್ದ ಹೈದಂಗೆ ಒಂದು ಚಿಪ್ಪಿ, ಇನ್ನೊಮ್ಮೆ ಎರಡು ಚಿಪ್ಪಿ, ಮತ್ತು ಇಡೀ ಕುಪ್ಪಿ ಬೇಕಾದೆ. ಮಂಗಂಗೆ ಕುಪ್ಪಿ, ಅಪ್ಪಂಗೆ ತೊಪ್ಪಿ. ಬೆಳೆದು ನಿಂತ ಹೈದ ಕಡೆಗೆ ತೊಂಬೆ ತೇಲುವಷ್ಟು ದೊಡ್ಡ ಕುಡ್ಕ ಆದೆ. ಅಪ್ಪನ ಕುಡುಕ, ಮಂಗನ ಕುಡುಕ. ಕೊಡಗಲಿ ಬೈನೆ ಸೇಂದಿ ಇದ್ದ ಕಾಲಲ್ಲಿ ದಾರಿ ಕರೆಯಲಿರುವ ಬೈನೆ ಮರ, ತೋಟ ಕರೆಯಲಿರುವ ಬೈನೆ ಮರದ ಕಡೆಗೆ ಜನರ ಕಣ್ಣು ಹೊರಳುತ್ತಿತ್ತು. ಆ ಮರಲಿ ಕೈ ಹೊರಡ್ತಿದ್ದಂಗೆ ಜನ ಲೆಕ್ಕ ಹಾಕುತ್ತಿದ್ದು. ಆ ಕೈಗೆ ಮಡಿಕೆ ಕಟ್ಟಿರೆ ಕಮ್ಮಿ ತೆಳ್ರೆ ನಾಲ್ಕು ಸೇರು ಕಳ್ಳು ಸಿಕ್ಕೇ ಸಿಕ್ಕಿದೆ. ಆ ಕಳ್ಳು ಒಳ್ಳೆ ಸಕ್ಕರೆ ಜೋನ್ ಇದ್ದಂಗೆ ಅಂತ ಬಾಯಿ ನೀರು ಕುಡಿಯುತ್ತಿದ್ದು. ಕೆಲವು ಮರಗಳಲ್ಲಿ ಕಟ್ಟಿದ ಮಡಿಕೆಯಿಂದ ಕಳ್ಳು ತುಂಬಿ ಚೆಲ್ಲುತ್ತಿತ್ತು. ಆಗ ಆ ಸುತ್ತೆಲ್ಲ ಸೇಂದಿದ ಘಮಘಮಾ ಬಾದು. ಹಿಂದೆಲ್ಲ ಸೇಂದಿ ಇಳಿಸವು ಇಂತಿಷ್ಟು ಕಳ್ಳನ್ನ ಗಡಂಗಿಗೆ ಅಂದರೆ ಚಾಪೆಗೆ ಅಂತ ಹೇಳ್ತಿದ್ವು, ಅಂದರೆ ಶಾಪು ತಿರುದೇನೋ ಹೊಯ್ಯಕೂತ ನಿಯಮ ಇತ್ತು. ಹಾಗಾಗಿ ಮಣ್ಣಿನ ಗಡಿಗೆಯಲ್ಲಿ ಕಳ್ಳನ್ನ ಹೊತ್ತುಕೊಂಡು ಹೋಕನ ಅದರ ನೊರೆ ದಾರಿಲೆಲ್ಲ ಬೀಳ್ತಿತ್ತು. ದಾರಿ ಉದ್ದೋಕೆ ಸೇಂದಿದ್ದು ಪರಿಮಳ ಹರಣ್ತಿತ್ತು. ಆಹಾ, ಒಂದು ಚಳ್ಳೆ ಕಳ್ಳು ಸಿಕ್ಕಿದರೆ ತ ಜ್ಞಾನ ಮಾಡದೆ ಇರ್ತಿತ್ಲೆ. ಚಳ್ಳೆ ತೆಳ್ರೆ ದೊನ್ನೆ ತರ್ತ. ಕಳ್ಳು ಹೊತ್ತುಕೊಂಡು ಹೋಗವ ದಾರಿಲಿ ಮನೆ ಸಿಕ್ಕಿರೆ ಬೇರೆ ಗಲಾಸಾಗಲಿ ಚಿಪ್ಪಿ ಆಗಲಿ ಇಲ್ಲದ್ದರಿಂದ ದೊಡ್ಡ ಎಲೆನ ದೊನ್ನೆ ಮಾಡಿ ಅದರಲ್ಲಿ ಕಳ್ಳು ಹೊಯ್ದು ಕೊಡ್ತಿತ್ತು. ಈಗ ಕೊಡಗಲಿ ಸೇಂದಿ ಇಳಿಸಿಕೆ ಬೊತ್ತೂತ ಸರ್ಕಾರ ನಿಯಮ ಮಾಡಿಟ್ಟು. ಹಾಗಾಗಿ ಕಳ್ಳು ಇಲ್ಲೇ, ಚಳ್ಳೆನೂ ಇಲ್ಲೇ.
ಈಗ ಹೊದ್ದೆಟ್ಟಿ ಭವಾನಿ ಶಂಕರ್ ಅವರ ಹಾಡು. ಹಾಡಿದವು ಬಿ ಎ ಗಣೇಶ್.
ಲಾ ಲಲ್ಲ ಲಾ ಲಲ್ಲ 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 ಲಾ ಲಾ ಹೇ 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 ಲಲ್ಲ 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 ಲಾ ಲಾ ಲಾ. ಬನ್ನಿ ಸಣ್ಣ ಮಕ್ಕ ನೀವು ವಿದ್ಯೆ ಕಲಿಕೆ ಶಾಲೆಗೆ ಬನ್ನಿ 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 ಸಣ್ಣ ಮಕ್ಕ ನೀವು ವಿದ್ಯೆ ಕಲಿಕೆ ಶಾಲೆಗೆ. ವಿದ್ಯೆ ಕಲ್ತರುಟ್ಟು ಗೊತ್ತು ಮುಂದೆ ನಿಮ್ಮ ಏಳಿಗೆ, ವಿದ್ಯೆ ಕಲ್ತರುಂಟು ಗೊತ್ತು ಮುಂದೆ ನಿಮ್ಮ ಏಳಿಗೆ. ಬನ್ನಿ ಸಣ್ಣ ಮಕ್ಕ ನೀವು ವಿದ್ಯೆ ಕಲಿಕೆ ಶಾಲೆಗೆ ಬನ್ನಿ ಸಣ್ಣ ಮಕ್ಕ ನೀವು.
ವಿದ್ಯೆಯಿಂದ ಬಾದು ನಿಮಗೆ ಸಕಲ ಸಂಪತ್ತಿಗೆ, ಅದರ ಕಲ್ತು ತುಂಬಿ ಮೆರಕು ಬಾಳಂತ ಹೇಳುವ ಬಿಂದಿಗೆ. ವಿದ್ಯೆಯಿಂದ ಬಾದು ನಿಮಗೆ ಸಕಲ ಸಂಪತ್ತಿಗೆ, ಅದರ ಕಲ್ತು ತುಂಬಿ ಮೆರಕು ಬಾಳು ತೇಳುವ ಬಿಂದಿಗೆ. ಶಾಲೆ ಒಳಗೆ ನೀವಿಗೆ ಗುರುಗ ಮಾಡುವಂತ ಬೋಧನೆ, ಶಾಲೆ ಒಳಗೆ ನೀವಿಗೆ ಗುರುಗ ಮಾಡುವಂತ ಬೋಧನೆ, ಅದರ ಕಲೆಕು ಮಕ್ಕಳು ನೀವು ಮಾಡಿ ಮುಂದೆ ಸಾಧನೆ, ಅದರ ಕಲೆಕು ಮಕ್ಕಳು ನೀವು ಮಾಡು ಮುಂದೆ ಸಾಧನೆ. ಬನ್ನಿ ಸಣ್ಣ ಮಕ್ಕ ನೀವು ವಿದ್ಯೆ ಕಲೆಗೆ ಶಾಲೆಗೆ, ಬನ್ನಿ ಸಣ್ಣ ಮಕ್ಕ ನೀವು ವಿದ್ಯೆ ಕಲೆಗೆ ಶಾಲೆಗೆ. ವಿದ್ಯೆ ಕೊಡುಗ ಗುರುಗ ನೀವಿಗೆ ಒಂದು ತರಲಿ ದೇವ್ರುನೆ, ವಿದ್ಯೆ ಕೊಡುವ ಗುರುಗ ನೀವಿಗೆ ಒಂದು ತರಹ ದೇವ್ರುನೆ. ನಾವ್ಗೆ ವಿದ್ಯೆ ಕೊಡುವ ಗುರುವೆ ನೀವಿಗೆ ನಮ್ಮ ವಂದನೆ, ನಾವ್ಗೆ ವಿದ್ಯೆ ಕೊಡುವ ಗುರುವೆ ನೀವಿಗೆ ನಮಗೆ ವಂದನೆ. ಸತ್ಯ ಧರ್ಮ ಶಾಂತಿ ಇರುವ ಕಾಲ ಕಳೆದು ಹೋಗುಟ್ಟು, ಸತ್ಯ ಧರ್ಮ ಶಾಂತಿ ಇರುವ ಕಾಲ ಕಳೆದು ಹೋಗುಟ್ಟು, ಕಳ್ಳ ಕಪಟ ಮೋಸ ಒಂದೇ ಜನರಲ್ಲಿಂದು ಉಳ್ದುಟ್ಟು, ಕಳ್ಳ ಕಪಟ ಮೋಸ ಒಂದೇ ಜನರಲ್ಲಿಂದು ಉಳ್ದುಟ್ಟು. ಬನ್ನಿ ಸಣ್ಣ ಮಕ್ಕ ನೀವು ವಿದ್ಯೆ ಕಲಿಕೆ ಶಾಲೆಗೆ, ಬನ್ನಿ ಸಣ್ಣ ಮಕ್ಕ ನೀವು ವಿದ್ಯೆ ಕಲಿಕೆ ಶಾಲೆಗೆ. ವಿದ್ಯೆ ಕಲ್ತು ಬುದ್ಧಿವಂತರಾಗಿ ನಾವು ಬಾಳಕು, ವಿದ್ಯೆ ಕಲ್ತು ಬುದ್ಧಿವಂತರಾಗಿ ನಾವು ಬಾಳಕು. ಕೆಟ್ಟ ಬುದ್ಧಿ ಎಂದು ನೀವು ಕಲಿತು ಬೇಡ ಮರೆಯದೆ, ಕೆಟ್ಟ ಬುದ್ಧಿ ಎಂದು ನೀವು ಕಲಿದು ಬೇಡ ಮರೆಯದೆ, ಕೆಟ್ಟ ಬುದ್ಧಿ ಎಂದು ನೀವು ಕಲಿದು ಬೇಡ ಮರೆಯದೆ. ವಿದ್ಯಾವಂತರಿರುವ ಮನೆ ಬಾಳು ಅದುವೆ ನಂದನ, ವಿದ್ಯಾವಂತರಿರುವ ಮನೆ ಬಾಳು ಅದುವೆ ನಂದನ. ಹೆತ್ತವ್ವ ಮುತ್ತು ಕೊಟ್ಟು ಸಾಕುವಂಗೆ ಕಂದನ, ಹೆತ್ತವ್ವ ಮುತ್ತು ಕೊಟ್ಟು ಸಾಕುವಂಗೆ ಕಂದನ, ಹೆತ್ತವ್ವ ಮುತ್ತು ಕೊಟ್ಟು ಸಾಕುವಂಗೆ ಕಂದನ. ಬನ್ನಿ ಸಣ್ಣ ಮಕ್ಕ ನೀವು ವಿದ್ಯೆ ಕಲಿಕೆ ಶಾಲೆಗೆ, ಬನ್ನಿ ಸಣ್ಣ ಮಕ್ಕ ನೀವು ವಿದ್ಯೆ ಕಲಿಕೆ ಶಾಲೆಗೆ. ವಿದ್ಯೆ ಕಲ್ತರುಟ್ಟು ಗೊತ್ತು ಮುಂದೆ ನಿಮ್ಮ ಏಳಿಗೆ, ವಿದ್ಯೆ ಕಲ್ತರುಟ್ಟು ಗೊತ್ತು ನಿಮ್ಮ ಮುಂದೆ ಏಳಿಗೆ, ವಿದ್ಯೆ ಕಲ್ತರುಂಟು ಗೊತ್ತು ಮುಂದೆ ನಿಮ್ಮ ಏಳಿಗೆ, ವಿದ್ಯೆ ಕಲ್ತರುಂಟು ಗೊತ್ತು ಮುಂದೆ ನಿಮ್ಮ ಏಳಿಗೆ.
ಪದಸಿರಿ.
ಇಂದಿನ ಪದ ನೀರಡಿ ಕೊಟಗೆ.
ನೀರಡಿ ಕೊಟೆಗೆ ತೆಳ್ರೆ ಮೀಯುವ ಜಾಗ, ಸಾಮಾನ್ಯವಾಗಿ ಗುಡ್ಡ ಬಚ್ಚಲು ಮನೆತ್ತ ಹೇಳಕ್.
ಇಲ್ಲಿ ಮುಟ arebhashe aisiri ಕೇಳ್ದರಿ. ಪ್ರಾಯೋಜಕರು karnataka arebhashe ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿ ಮಡಿಕೇರಿ. ನಿರ್ಮಾಣ ಕಡ್ಲೇರ ತುಳಸಿ ಮೋಹನ್ ಮತ್ತೆ ವಿನೋದ್ ಮೂಡಗದ್ದೆ. ನಿರ್ವಹಣೆ ಡಾಕ್ಟರ್ ವಿಜಯ ಅಂಗಡಿ. ಇದು ಆಕಾಶವಾಣಿ ಮಡಿಕೇರಿನ ಕೊಡುಗೆ.